JEET media network, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಬೆಲ್ಲದ ಈ ಉಪಾಯ ಮಾಡಿದ್ರೆ ನಿಮ್ಮ ಜೀವನದ ಸಾಕಷ್ಟು ಸಮಸ್ಯೆಗಳು ದೂರವಾಗುತ್ತವೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಬೆಲ್ಲ ಆರೋಗ್ಯಕ್ಕೆ ಎಷ್ಟೊಂದು ಪ್ರಯೋಜನ ನೀಡುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿದೆ. ಸಿಹಿ ತಿಂಡಿಗಳನ್ನ ತಯಾರಿಸೋದಿರಬಹುದು, ಹಾಗೇನೇ ಸಕ್ಕರೆಗೆ ಬದಲಾಗಿ ಅಡುಗೆಯಲ್ಲಿ ಉಪಯೋಗಕ್ಕೂ ಇರಬಹುದು. ಬೆಲ್ಲ ತುಂಬಾನೇ ಉತ್ತಮವಾದ ಒಂದು ಪದಾರ್ಥವಾಗಿದೆ. ಆದ್ರೆ ನಿಮಗ್ ಗೊತ್ತಾ, ಆರೋಗ್ಯದ ಜೊತೆಗೆ ರುಚಿಯನ್ನ ಹೆಚ್ಚಿಸುವ ಅದೇ ಬೆಲ್ಲ ನಿಮ್ಮ ದುರಾದೃಷ್ಟವನ್ನು ಕೂಡ ಬದಲಾಯಿಸುತ್ತೆ ಅನ್ನೋದು? ಹೌದು, ಬೆಲ್ಲದ ಒಂದಿಷ್ಟು ಉಪಾಯಗಳನ್ನ ಮಾಡಿದ್ರೆ ನೀವು ಲಕ್ಷ್ಮೀದೇವಿಯ ಆಶೀರ್ವಾದದ ಜೊತೆಗೆ ಅದೃಷ್ಟವನ್ನು ಕೂಡ ಪಡಿತೀರಿ. ನಿಮ್ಮ ಅದೃಷ್ಟವನ್ನ ಹೆಚ್ಚಿಸಿಕೊಳ್ಳೋದಕ್ಕೆ, ಜೀವನದ ಎಲ್ಲಾ ಸಮಸ್ಯೆಗಳನ್ನ ದೂರ ಮಾಡೋದಕ್ಕೆ ಬೆಲ್ಲ ಯಾವ ರೀತಿ ಪ್ರಯೋಜನಕಾರಿಯಾಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವೀಕ್ಷಕರೇ, ಇದು ಜಾಹೀರಾತು ಯುಗ. ಈಗ ಎಲ್ಲವೂ ನಡೆಯೋದು ಜಾಹೀರಾತುಗಳ ಆಧಾರದ ಮೇಲೇನೆ. ಜೀವನದಲ್ಲಿ ಏನಾದ್ರೂ ಖುಷಿ ಘಟನೆ ನಡೆದಾಗ ಚಾಕ್ಲೇಟ್ನಿಂದ ಬಾಯಿ ಸಿಹಿ ಮಾಡ್ಕೋಬೇಕಂತೆ. ಎಂತ ಕಾಲ ಬಂತಪ್ಪ ಅಲ್ವಾ? ಇದನ್ನ ಫಾಲೋ ಮಾಡ್ಬೇಡಿ ವೀಕ್ಷಕರೇ. ಏನಾದ್ರೂ ಖುಷಿ ಘಟನೆ ನಡೆದಾಗ ನಮ್ಮ ಸಂಪ್ರದಾಯದ ಪ್ರಕಾರ ಬೆಲ್ಲ ಸಕ್ಕರೆಯಿಂದ ಬಾಯಿ ಸಿಹಿ ಮಾಡ್ಕೊಳ್ಳಿ. ಶುಭ ಸಂದರ್ಭಗಳಲ್ಲಿ ಬೆಲ್ಲ ತಿನ್ನುವ ಮೂಲಕ ಬಾಯಿ ಸಿಹಿಯನ್ನ ಮಾಡ್ಕೊಳ್ಳೋದು ನಿಜವಾದ ಸಂಪ್ರದಾಯವಾಗಿದೆ. ಬೆಲ್ಲ ತಿನ್ನೋದಕ್ಕೆ ಸಿಹಿಯಾಗಿರತ್ತೆ, ಅದರ ಗುಣಗಳು ಕೂಡ ತುಂಬಾ ಸಿಹಿಯಾದ ಫಲಿತಾಂಶಗಳನ್ನ ನೀಡುತ್ತವೆ. ನೀವು ಬಯಸಿದ್ರೆ ಖಂಡಿತವಾಗಿಯೂ ಬೆಲ್ಲದ ಒಂದಷ್ಟು ಪರಿಹಾರಗಳಿಂದ ನಿಮ್ಮ ಅದೃಷ್ಟವನ್ನ ಬದಲಾಯಿಸ್ಕೊಳ್ಬಹುದು. ನೀವು ಮದುವೆಯಾಗೋದಕ್ಕೆ ತೊಂದರೆಗಳನ್ನ ಎದುರಿಸ್ತಾ ಇದ್ರೆ, ಅಥವಾ ಕೆಲಸಕ್ಕಾಗಿ ಅಲೆದಾಡಿದ್ರೂ ಕೂಡ ಉದ್ಯೋಗ ಸಿಗದೇ ಇದ್ರೆ, ಅಥವಾ ಅಂತಹ ಹಲವಾರು ಸಮಸ್ಯೆಗಳಿಗೂ ಬೆಲ್ಲದಿಂದ ಪರಿಹಾರ ಪಡಿಬಹುದು. ಹಾಗಿದ್ರೆ ಬನ್ನಿ, ಯಾವ ಸಮಸ್ಯೆಗೆ ಬೆಲ್ಲದಿಂದ ಯಾವ ರೀತಿ ಪ್ರಯೋಜನ ಪಡೆಯೋದು ನೋಡೋಣ. ಮೊದಲನೇದಾಗಿ, ನಿಮ್ಮ ಜಾತಕದಲ್ಲಿ ಸೂರ್ಯ ದುರ್ಬಲವಾಗಿದ್ರೆ ಏನ್ ಮಾಡಬೇಕು? ಸೂರ್ಯ ದುರ್ಬಲನಾಗಿದ್ರೆ ನೀವು ಹಲವು ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಬೆಲ್ಲದ ಈ ಉಪಾಯವನ್ನ ಮಾಡ್ನೋಡಿ. ಪ್ರತಿದಿನ ಸ್ವಲ್ಪ ಬೆಲ್ಲ ತಿಂದು ನೀರು ಕುಡಿಯೋ ಮೂಲಕ ನಿಮ್ಮ ದಿನವನ್ನ ಪ್ರಾರಂಭಿಸಿ. ಇದನ್ನ ಭಾನುವಾರದಿಂದ ಪ್ರಾರಂಭಿಸಿ ಮುಂದಿನ 8 ದಿನಗಳವರೆಗೆ ಯಾವುದೇ ದೇವಾಲಯಕ್ಕೆ ಹೋಗಿ ಅಲ್ಲಿ 800 ಗ್ರಾಂ ಗೋಧಿ ಮತ್ತು 800 ಗ್ರಾಂ ಬೆಲ್ಲವನ್ನ ಅರ್ಪಿಸಿ.
ಈ ಸರಳ ಉಪಾಯವನ್ನ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿರುವ ಸೂರ್ಯ ಬಲಶಾಲಿಯಾಗ್ತಾನೆ. ಎರಡನೇದಾಗಿ, ನಿಮ್ಮ ಆರ್ಥಿಕ ಸ್ಥಿತಿ ನಿರಂತರವಾಗಿ ದುರ್ಬಲವಾಗ್ತಾ ಇದ್ರೆ ಅಥವಾ ಪದೇ ಪದೇ ನಿಮಗೆ ಹಣಕಾಸಿನ ಸಮಸ್ಯೆಗಳು ಕಾಡ್ತಾ ಇದ್ರೆ, ಕೈಯಲ್ಲಿ ಹಣ ಉಳ್ಕೊಳ್ದೇ ಇದ್ರೆ, ಇಂಥ ಸಂದರ್ಭಗಳಲ್ಲಿ ಬೆಲ್ಲವು ನಿಮ್ಮ ಹಣದ ಕೊರತೆಯನ್ನ ನಿವಾರಿಸುತ್ತೆ. ಇದಕ್ಕಾಗಿ ನೀವು ಒಂದು ಸಣ್ಣ ಬೆಲ್ಲವನ್ನ ತಗೊಂಡು ಅದನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಕೊಳ್ಳಿ. ಬೆಲ್ಲದ ಜೊತೆಗೆ ಸ್ವಲ್ಪ ನಾಣ್ಯಗಳನ್ನ ಹಾಕೋದು ಉತ್ತಮ. ಇದಾದ ನಂತರ ಅದನ್ನ ಲಕ್ಷ್ಮೀ ದೇವಿಯ ಚಿತ್ರ ಅಥವಾ ಮೂರ್ತಿಯ ಮುಂದೆ ಇರಿಸಬೇಕು. ಪ್ರತಿದಿನ ಇದನ್ನ ಪೂಜಿಸಿ 5ನೇ ದಿನ ಲಕ್ಷ್ಮೀ ದೇವಿಯನ್ನ ಪೂಜಿಸಿದ ನಂತರ ಈ ಬಟ್ಟೆಯನ್ನ ತಗೊಂಡು ಅದನ್ನ ಲಾಕರ್ನಲ್ಲೋ ತಿಜೋರಿಯಲ್ಲೋ ಒಟ್ನಲ್ಲಿ ನೀವು ಎಲ್ಲಿ ಹಣ ಇಡ್ತೀರೋ ಆ ಜಾಗದಲ್ಲಿ ಅದನ್ನ ಇರಿಸಬೇಕು. ಇದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ನಿವಾರಣೆಯಾಗುತ್ತೆ. ಯಾವತ್ತೂ ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆ ಬರೋದಿಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ ಸಾಲ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸಾಲ ಮಾಡೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ಆ ಸಾಲವನ್ನ ತೀರಿಸುವ ತಾಕತ್ತು ನಮ್ಮಲ್ಲಿರ್ಬೇಕು. ಇಲ್ಲವಾದ್ರೆ ಸಾಲದ ಹೊರೆ ದೊಡ್ಡದಾಗಿ ಅದನ್ನ ತೀರಿಸೋದಕ್ಕಾಗದೆ ಕಷ್ಟಪಡುವಂತಹ ಪರಿಸ್ಥಿತಿ ನಮ್ಮ ಜೀವನದಲ್ಲಿ ಬರುತ್ತೆ. ನೀವು ಕೂಡ ನಿರಂತರವಾಗಿ ಸಾಲದ ಹೊರೆಯಿಂದ ಬಳಲ್ತಾ ಇದ್ರೆ ಈ ಪರಿಹಾರ ಶೀಘ್ರದಲ್ಲಿ ನಿಮ್ಮನ್ನ ಸಾಲದಿಂದ ಮುಕ್ತಿ ಪಡೆಯುವಂತೆ ಮಾಡುತ್ತೆ. ಅದಕ್ಕಾಗಿ ನೀವು ಒಂದು ಹಳದಿ ಬಟ್ಟೆಯನ್ನ ತಗೊಳ್ಳಿ. ಆ ಬಟ್ಟೆಯಲ್ಲಿ 7 ಅರಿಶಿನದ ತುಂಡು ಮತ್ತು ಸ್ವಲ್ಪ ಬೆಲ್ಲವನ್ನ ಕಟ್ಕೊಳ್ಳಿ. ನಂತರ ಅದನ್ನ ನೀವು ಹಣವನ್ನಿಡುವಂತಹ ಸ್ಥಳದಲ್ಲಿ ಇರಿಸಬೇಕು. 21 ದಿನಗಳ ನಂತರ ಈ ಹಳದಿ ಬಟ್ಟೆಯಲ್ಲಿ ಕಟ್ಟಿದ ಎಲ್ಲಾ ವಸ್ತುಗಳನ್ನ ಹರಿಯುವ ನೀರಲ್ಲಿ ಬಿಡಬೇಕು. ಹೀಗೆ ಮಾಡೋದ್ರಿಂದ ನೀವು ಸಾಲದಿಂದ ಮುಕ್ತರಾಗ್ತೀರಿ, ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇದೊಂದು ಸರಳ ಉಪಾಯವಾಗಿದ್ದು ಈ ಉಪಾಯವನ್ನ ಮಾಡ್ನೋಡಿ. ಇದಲ್ಲದೆ ಒಂದು ವೇಳೆ ನಿಮಗೋ ಅಥವಾ ನಿಮ್ಮ ಮನೆಯಲ್ಲಿರುವ ಯಾವುದೇ ವ್ಯಕ್ತಿಯ ಮದುವೆಯಲ್ಲಿ ವಿಳಂಬವಾಗ್ತಾ ಇದ್ರೆ, ಮದುವೆ ಮಾತುಕತೆ ನಡೆದ್ರೂ ಅದು ಮುರಿದು ಬೀಳೋದು, ಮುಂದೆ ಹೋಗೋದು, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಮದುವೆಗೆ ವಿಳಂಬ ಆಗ್ತಾ ಇದ್ರೆ ಅಂಥ ಸಂದರ್ಭದಲ್ಲಿಯೂ ಕೂಡ ನೀವು ಬೆಲ್ಲದ ಉಪಾಯವನ್ನ ಮಾಡಬಹುದು. ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ಪ್ರತಿ ಗುರುವಾರ ಸ್ವಲ್ಪ ಬೆಲ್ಲ, ತುಪ್ಪ ಮತ್ತು ಅರಿಶಿನವನ್ನ ಹಿಟ್ಟಿನ ಉಂಡೆಯಲ್ಲಿ ಹಾಕಿ ಹಸುವಿಗೆ ತಿನ್ನಿಸ್ಬೇಕು. ಸುಮಾರು 7 ಗುರುವಾರ ಹೀಗೆ ಮಾಡೋದ್ರಿಂದ ಆ ವ್ಯಕ್ತಿ ಬೇಗನೆ ಮದುವೆ ಆಗ್ತಾನೆ. ಯಾವುದೇ ಅಡೆತಡೆಯಿಲ್ಲದೆ ಶೀಘ್ರದಲ್ಲಿ ವಿವಾಹ ಯೋಗ ಕೂಡ್ಬರುತ್ತೆ. ಒಂದ್ ವೇಳೆ ನೀವು ಹೊಸ ಕೆಲಸ ಹುಡುಕ್ತಾ ಇದ್ದು ಅದು ಪದೇ ಪದೇ ವಿಫಲವಾಗ್ತಾ ಇದ್ರೆ, ಹಲವು ಬಾರಿ ಇಂಟರ್ವ್ಯೂಗಳನ್ನ ಕೊಟ್ಟರೂ ಕೂಡ ಸರಿಯಾದ ಕೆಲಸ ಸಿಗದೇ ಇದ್ರೆ, ಕೆಲಸ ಸಿಕ್ಕರೂ ಕೂಡ ಸರಿಯಾದ ಸಂಬಳ ಸಿಗದೇ ಇದ್ರೆ, ಅಥವಾ ನೀವು ಈಗ ಮಾಡ್ತಾ ಇರುವಂತಹ ಕೆಲಸದಲ್ಲಿ ಬಡ್ತಿಯನ್ನ ಬಯಸ್ತಾ ಇದ್ರೆ, ಪ್ರತಿದಿನ ಹಸುವಿಗೆ ಚಪಾತಿಯನ್ನ ತಿನ್ನಿಸಿ.
ಹೌದು, ನಿಮ್ಮ ಮನೆಯಲ್ಲಿ ಮಾಡಿದ ತಿಂಡಿಯಲ್ಲಿ ಮುಖ್ಯವಾಗಿ ಚಪಾತಿಯಲ್ಲಿ ಮೊದಲನೇ ಚಪಾತಿಯನ್ನ ತೆಗೆದು ಅದರಲ್ಲಿ ಸ್ವಲ್ಪ ಬೆಲ್ಲವನ್ನ ಹಾಕಿ ಹಸುವಿಗೆ ತಿನ್ನಿಸಿ. ಇದನ್ನ ಪ್ರತಿದಿನ ಮಾಡೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮಗೆ ಒಳ್ಳೆಯ ಸುದ್ದಿ ಸಿಗತ್ತೆ. ನೀವು ಅಂದುಕೊಂಡಂತಹ ಕೆಲಸ ಸಿಗತ್ತೆ, ಕೆಲಸದಲ್ಲಿ ಬಡ್ತಿ ಸಿಗತ್ತೆ, ಉತ್ತಮ ವೇತನ ಕೂಡ ಸಿಗತ್ತೆ. ಮಿಸ್ ಮಾಡದೆ ಈ ಪರಿಹಾರವನ್ನ ಮಾಡ್ನೋಡಿ. ಇನ್ನು ನಾವು ನಿಮಗೆ ಬೆಲ್ಲದಿಂದ ಗುರುವಾರ ನೀವು ಮಾಡಬಹುದಾದ ಒಂದಷ್ಟು ನಿಯಮಗಳ ಬಗ್ಗೆ ಹೇಳ್ತಾ ಹೋಗ್ತೀವಿ. ಇವುಗಳನ್ನ ನೀವು ಪೇಪರ್ ಮತ್ತೆ ಪೆನ್ನ ತಗೊಂಡು ಬರೆದಿಟ್ಕೊಂಡ್ರೆ ಮುಂದೆ ಯಾವತ್ತಾದ್ರೂ ನಿಮ್ ಸಹಾಯಕ್ಕೆ ಬರಬಹುದು. ಹಾಗಾಗಿ ನೋಟ್ ಮಾಡ್ಕೊಳ್ಳಿ. ಇವಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ, ಗುರುವಾರದ ದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಬಾಳೆ ಮರಕ್ಕೆ ನೆನೆಸಿದ ಬೇಳೆ ಮತ್ತು ಬೆಲ್ಲವನ್ನ ಅರ್ಪಿಸಿ. ಸತತ 5 ಗುರುವಾರ ಹೀಗೆ ಮಾಡೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಅಷ್ಟೇ ಅಲ್ಲ, ಗುರುವಾರ ಸಂಜೆ ಒಂದು ಹಳದಿ ಬಟ್ಟೆಯಲ್ಲಿ ಬೆಲ್ಲದ ತುಂಡು, 7 ಸಂಪೂರ್ಣ ಅರಿಶಿನದ ತುಂಡುಗಳು, ಅದರ ಜೊತೆಗೆ 1 ರೂಪಾಯಿ ನಾಣ್ಯವನ್ನ ಕಟ್ಟಿ ಯಾವುದಾದ್ರೂ ಅಪರಿಚಿತ ಸ್ಥಳದಲ್ಲಿ ಎಸಿಬೇಕು. ಹೀಗೆ ಮಾಡೋದ್ರಿಂದ ಇಲ್ಲಿಯವರೆಗೆ ನಿಮ್ಮ ಈಡೇರದ ಆಸೆಗಳು ಬೇಗನೆ ಈಡೇರುತ್ತವೆ. ಸಿಂಪಲ್ ಆಗಿದೆ, ಮಾಡ್ನೋಡಿ. ಇದಿಷ್ಟೇ ಅಲ್ಲ, ಗುರುವಾರದ ದಿನ ಗುರುವಿಗೆ ಬೆಲ್ಲವನ್ನ ಅರ್ಪಿಸೋದ್ರಿಂದ ಸೂರ್ಯ ಮತ್ತು ಮಂಗಳ ಗ್ರಹಕ್ಕೂ ಕೂಡ ಸಕಾರಾತ್ಮಕ ಪರಿಣಾಮಗಳು ದೊರೆಯುತ್ತವೆ. ಗುರುವಾರ ಈ ಕೆಲಸ ಮಾಡೋದ್ರಿಂದ ನೀವು ಕೈಗೊಂಡಿರುವ ಕೆಲಸದಲ್ಲಿ ಯಾವುದೇ ಅಡೆತಡೆಗಳು ಉಂಟಾಗೋದಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಕೆಲಸ ಕೂಡ ಸುಲಭವಾಗಿ ಮುಗಿಯುತ್ತೆ. ಯಾವುದೇ ರೀತಿಯಲ್ಲಿ ಕಷ್ಟಪಡಬೇಕಾಗಿ ಬರೋದಿಲ್ಲ. ಇನ್ನು ಕೊನೆದಾಗಿ ಹೇಳಬೇಕು ಅಂತಂದ್ರೆ, ನಿಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ಅಡೆತಡೆಗಳು ಎದುರಾಗ್ತಾ ಇದ್ರೆ ಅಥವಾ ನೀವು ಸಂದರ್ಶನಕ್ಕೆ ಹೋಗ್ತಾ ಇದ್ರೆ ಮನೆಯಿಂದ ಹೊರಡುವಾಗ ದಾರಿಯಲ್ಲಿ ಹಸುವಿಗೆ ಚಪಾತಿ ಜೊತೆ ಬೆಲ್ಲವನ್ನ ತಿನ್ನಿಸಿ ನಿಮ್ಮ ಕೆಲಸವನ್ನ ಮುಂದುವರಿಸಿ. ಹೀಗೆ ಮಾಡೋದ್ರಿಂದ ಕೆಲಸದಲ್ಲಿ ಯಶಸ್ಸು ಖಂಡಿತವಾಗಿಯೂ ಸಿಗತ್ತೆ. ಇವಿಷ್ಟನ್ನು ಮಾಡುವ ಮೂಲಕ ನಿಮ್ಮ ಜೀವನವನ್ನ ಸಮಸ್ಯೆಗಳಿಂದ ಮುಕ್ತಗೊಳಿಸಿ. ಮಾಡ್ತೀರಿ ಅಲ್ವಾ? ವೀಕ್ಷಕರೇ, ನೋಡಿದ್ರಲ್ವಾ? ಬೆಲ್ಲದ ಈ ಉಪಾಯ ಮಾಡಿದ್ರೆ ನಿಮ್ಮ ಜೀವನದ ಸಾಕಷ್ಟು ಸಮಸ್ಯೆಗಳು ದೂರವಾಗುತ್ತವೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEET media network, ಎಂದೆಂದಿಗೂ ನಿಮ್ಮೊಂದಿಗೆ.